ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಭಾನುವಾರ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಯಾಕಂದರೆ ನಮಗೆ ಸೂತ್ಕ ಇತ್ತಲ್ವ, ಎಲ್ಲ ಬೆಡ್ಶೀಟು ಬೆಡ್ ಕವರ್ಗಳೆಲ್ಲ ಚೇಂಜ್ ಮಾಡಿಕೊಂಡು, ಒಳಗಡೆ ಮಂಚದ ಮೇಲೆ, ಈಚೆ ದಿವಾನದ ಮೇಲೆ ಎಲ್ಲ ಚೇಂಜ್ ಮಾಡಿಕೊಂಡು ನೀಟಾಗಿ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಯಾಕಂದರೆ ಸೋಮವಾರದಿಂದ ನಾವು ಮತ್ತೆ ದೀಪ ಹಚ್ಚೋದಕ್ಕೆ ಶುರು ಮಾಡಬೇಕು. 11 ದಿನ ಆಗಿತ್ತು ನಮ್ಮ ಮನೇಲಿ ದೀಪ ಹಚ್ಚಿ. ಹಾಗಾಗಿ ಸೂತ್ಕ ಇತ್ತಲ್ವ, ಹಚ್ಚಿರಲಿಲ್ಲ. ಈಗ ಸೂತ್ಕ ಕಳ್ಕೊಂಡಿದ್ದಾರೆ. ಇವಾಗ ಪುಣ್ಯದ ನೀರೆಲ್ಲ ತಂದು ಹಾಕ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾಳೆ ಹಚ್ಚೋಣ, ಇವತ್ತು ಭಾನುವಾರ ಅಲ್ವಾ, ನಾಳೆಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಇವತ್ತಿಂದನೇ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಧೂಳೆಲ್ಲ ತೆಗೆದು ಈಗ ಬೆಡ್ ಕವರ್ಗಳೆಲ್ಲ ಹಂಗೆ ಚೇಂಜ್ ಮಾಡಿಕೊಂಡು ಧೂಳೆಲ್ಲ ತೆಗೆದು ಎಲ್ಲ ಕೊಡ್ಕೊಂಡು ಒಂದೊಂದೇ ಒಂದೊಂದೇ ಹಂಗೆ ಈ ಕಡೆ ತಿಂಡಿನೂ ಕೂಡ ಮಾಡ್ತಾಯಿದ್ದೀನಿ. ರೈಸ್ ಬೆಳಗ್ಗೆನೇ ಮಾಡಿಟ್ಟಿದ್ದೆ, ಮಸೊಪ್ಪು ಸಾಂಬಾರಿತ್ತು, ನನ್ನ ಮಗಳಿಗೆ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೆ. ಇವಾಗ ಚಿಕನ್ನು ಕೂಡ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಗುರು ವಂದನಾ ಕಾರ್ಯಕ್ರಮ ಇದೆಯಂತೆ ಇವತ್ತು. ಏನಂದರೆ ಚೈಲ್ಡ್ಹುಡ್ಡು ಫ್ರೆಂಡ್ಸ್ ಎಲ್ಲ ಸೇರಿ ಗುರು ವಂದನಾ ಅಂತ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾರಂತೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಅವರು ರೆಡಿ ಆಗಿಬಿಟ್ಟು ಹೋದರು. ಚೆನ್ನಾಗಿ ಫಂಕ್ಷನ್ಗೆಲ್ಲ ರೆಡಿ ಆಗಿದ್ದರು. ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನನಗೆ ತಲೆನೋವು ಅಂತ ಹೇಳ್ತಾ ಇದ್ದೀನಲ್ವ, ಹಾಗಾಗಿ ಎದ್ದೇಳೋಕ್ಕೆ ಆಗ್ತಿಲ್ಲ. ಭಾನುವಾರ ಅಂದ್ಬಿಟ್ಟು ನಾನು ಮಲಗಿಬಿಟ್ಟೆ. ಅವ್ರ ಪಾಡ್ಗೆ ಅವ್ರು ಎದ್ದು ರೆಡಿ ಆಗಿಬಿಟ್ಟು ಹೋದರು. ಆಮೇಲೆ ನನ್ನ ಮಗನಿಗೆ ಹೇಳ್ಬಿಟ್ಟು ಹೋಗಿದ್ರು, ಚಿಕನ್ ತಂದುಕೊಡು, ಮಾಡಿರಲಿ ಬರೋಷ್ಟರಲ್ಲಿ ಅಂತ ಅಂದ್ಬಿಟ್ಟು. ನನ್ನ ಮಗ ಹೋಗಿ ಬೆಳಿಗ್ಗೆ ಎದ್ದು ಲೇಟಾಗಿ ಎದ್ದವನು ಎದ್ದು ಹೋಗಿ ಚಿಕನ್ ತಂದುಕೊಟ್ಟ. ಹಾಗೆಯೇ ಕೆಲಸಗಳು ಮಾಡಿಕೊಂಡು ಈಗ ಚಿಕನು ಕೂಡ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಬಿಟ್ಟು ನಾನು ನನ್ನ ಮಗ ಇಬ್ಬರೇ. ಇವಾಗ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ನಮ್ಮ ಮನೆಯವರು ಗುರುವಂದನಾ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅವರು ಬರೋದು ಸಂಜೆ 8 ಗಂಟೆ ಆಗುತ್ತೆ. ಅವರು ಬರೋಷ್ಟರಲ್ಲಿ ನಾವು ಬೆಳಗ್ಗೆನೇ ಒಂದು ಸ್ವಲ್ಪ ಮಾಡಿ ತಿನ್ನೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಟಿಫನ್ ಮಾಡಿರ್ಲಿವಲ್ಲ ನಾವು, ಅದನ್ನೇ ಸ್ವಲ್ಪ ಫ್ರೈ ಮಾಡ್ಕೊಂಡು ತಿಂದ್ವಿ. ಮಿಕ್ಕಿದ್ದು ಹಂಗೆ ಎತ್ತಿಟ್ಟಿದ್ದೆ. ನಮ್ಮ ಮನೆಯವ್ರು ಬರೋ ಟೈಮಲ್ಲಿ ಬಿಸಿದು ಮಾಡಿಕೊಟ್ಟೆ. ಅವರು ಬಂದರು. ಅವರಲ್ಲೇ ಸುಮ್ಮನೆ ಮಾಡಿಟ್ಟಿದ್ದಷ್ಟೇ ಅವ್ರಿಗೆ, ಅವ್ರು ತಿನ್ನಲಿಲ್ಲ ಸರಿಗೆ. ಯಾಕಂದರೆ ಅಲ್ಲೇ ಡಿನ್ನರು ಮತ್ತು ಟಿಫನ್ ಎಲ್ಲ ಅಲ್ಲೇ ಕೊಟ್ಟಿದ್ರಂತೆ. ಚೆನ್ನಾಗಿ ತಿಂದು ಬಂದಿದ್ದರು. ಯಾಕಂದರೆ ಅಪರೂಪಕ್ಕೆ ಚೈಲ್ಡ್ಹುಡ್ಡು ಫ್ರೆಂಡ್ಸು ಸೇರ್ತಾ ಇದ್ದಾರೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದಿದ್ದಾರೆ. ಡ್ಯಾನ್ಸು ಮತ್ತು ಗೇಮ್ಸು ಎಲ್ಲ ಇತ್ತಂತೆ. ಚೆನ್ನಾಗಿ ಕುಣಿದು ಕುಪ್ಪಳಿಸಿ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ಸಾಕಾಗ್ಬಿಟ್ಟಿತ್ತು, ತಿನ್ನೋಕ್ಕೂ ಆಗಿಲ್ಲ. ಮತ್ತು ಅಲ್ಲಿ ನಾನ್ ವೆಜ್ ಏನು ಮಾಡಿರಲಿಲ್ವಂತೆ, ಬರೀ ಸ್ವೀಟೇನೆ ಅಷ್ಟೇ ಅಂತೆ ಮಾಡಿದ್ದಿದ್ದು, ವೆಜ್ ಊಟನೇ ಅಂತೆ. ಹಾಗಾಗಿ ಇವರು ಇಲ್ಲಿ ಮನೆಗೆ ಬಂದ ಮೇಲೂ ಸರಿಯಾಗಿ ತಿನ್ನಲಿಲ್ಲ. ನಾವು ಈ ರೀತಿ ಫ್ರೈ ಮಾಡ್ಕೊಂಡು ರೈಸ್ ಮಾಡಿದ್ನಲ್ವ ಬೆಳಗ್ಗೆನೆ, ಈ ರೀತಿ ಮಾಡ್ಕೊಂಡು ತಿಂದ್ವಿ ಬೆಳಗ್ಗೆನೆ. ಮಧ್ಯಾಹ್ನ ಏನು ಮತ್ತೆ ನಾವು ಊಟ ಮಾಡೋದಕ್ಕೆ ಹೋಗಿಲ್ಲ, ನಾನು ನನ್ನ ಮಗ ಇಬ್ಬರು ಅಷ್ಟೇ. ನಮ್ಮ ಕಾವ್ಯ ಬರೋಷ್ಟರಲ್ಲಿ ಮತ್ತೆ ಚಿಕನ್ ಎತ್ತಿಟ್ಟಿದ್ನಲ್ವ, ಅದನ್ನು ಮಾಡಿದೆ. ಇದು ಸ್ವಲ್ಪ ಪೀಸನ್ನು ಹಾಕ್ಕೊಂಡು 5 ಗಂಟೆಗೇನೋ ನನ್ನ ಮಗ ಒಂದೆರಡು ಪೀಸನ್ನು ಅಷ್ಟೇ ತಿಂದಿದ್ದ. ಸದ್ಯಕ್ಕೆಲ್ಲ ಖಾಲಿ ಆಗಿತ್ತು. ಇರೋದನ್ನು ಎತ್ತಿಟ್ಟಿದ್ದನ್ನ ಮಾಡಿದೆ. ನನ್ನ ಮಗಳು ಬಂದು ತಿಂದಳು, ನಮ್ಮ ಮನೆಯವ್ರು ತಿನ್ನಲೇ ಇಲ್ಲ ಸರಿಗೆ, ಸುಮ್ಮನೆ ಎತ್ತಿಟ್ಟಿದ್ದು ವೇಸ್ಟ್ ಆಯಿತು. ಹಾಗಾಗಿ.
ನನಗೆ ತಿನ್ನು ತಿನ್ನು ಅಂದರು. ನಾನು ಆಲ್ರೆಡಿ ಊಟ ಮಾಡಿಬಿಟ್ಟಿದ್ದೆ ಅವ್ರು ಬರೋಷ್ಟರಲ್ಲಿ, ಹಾಗಾಗಿ ತಿನ್ನೋಕ್ಕಾಗಿಲ್ಲ. ನಾನು ಮತ್ತೆ ನಾಳೆ ಪೂಜೆ ಮಾಡಬೇಕು, ಮುಗಿಸ್ಬೇಡಿ, ತಿಂದ್ಬಿಡಿ, ಎಲ್ಲ ಖಾಲಿ ಮಾಡಿಬಿಡಿ ಅಂತ ಅಂದ್ಬಿಟ್ಟು ಹೆಂಗೋ ಖಾಲಿ ಮಾಡಿದ್ರು ನಮ್ಮ ಮನೆಯವರು. ಅಲ್ಲಿ ಮುಗಿಸ್ಕೊಂಡು ಬರೋಷ್ಟರಲ್ಲೇ 8 ಗಂಟೆ ಆಗೋಗ್ಬಿಟ್ಟಿತ್ತಲ್ವ, ಸಾಕಾಗ್ಬಿಟ್ಟಿತ್ತು, ಟಯರ್ಡ್ ಆಗಿತ್ತು. ಅವರು ಮಲ್ಕೊಂಡ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು ಅವ್ರಿಗೆ. ಹಾಗಾಗಿ ನಮ್ಮ ಮನೇಲಿ ಇಲ್ಲಿ ಮಲ್ಕೋಬೇಕು ಅಂದರೆ ಮೇಲೆ ಹೋಗಬೇಕು, ಅವರು ರೆಸ್ಟ್ ಮಾಡೋದಕ್ಕೆ ಅಂದರೆ ಮೇಲೆ ಹೋಗಬೇಕು, ಮೇಲೆ ಚೆನ್ನಾಗಿ ರೆಸ್ಟ್ ಮಾಡ್ಬೋದು. ಇಲ್ಲಿ ಅಂದರೆ ಯಾವಾಗಲೂ ಟಿವಿ ಹಾಕಿರ್ತೀವಿ, ಮಕ್ಕಳು ರೂಮಲ್ಲಿ ಓದ್ಕೊತಾ ಇರ್ತಾರೆ, ಇಲ್ಲಿ ಈಚೆ ಟಿವಿ ಹಾಕ್ಕೊಂಡಿರ್ತೀವಿ. ನಾನಂತೂ ಬಿಗ್ ಬಾಸ್ ಶನಿವಾರ ಭಾನುವಾರ ಬಂತು ಅಂದರೆ ಬಿಗ್ ಬಾಸ್ ನೋಡೋವರೆಗೂ ಬೇರೆ ಕೆಲಸ ಏನೂ ಮಾಡಲ್ಲ. ಬಿಗ್ ಬಾಸ್ ನೋಡ್ಬಿಟ್ಟೇ ನಾನು ಮುಂದಿನ ಕೆಲಸಗಳು ಮಾಡಬೇಕು ಅಂತಂದರೆ. ಹಾಗಾಗಿ ಬಿಗ್ ಬಾಸ್ ನೋಡ್ಕೊಂಡೇ ಅರ್ಧ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಅವತ್ತೇ ನೈಟು ಎಲ್ಲ ನೀಟಾಗಿ ಎಲ್ಲ ಕಬೋರ್ಡ್ಗಳೆಲ್ಲ ಉಜ್ಜಿ ಮನೆಯೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಟ್ಟೆ. ಈಗ ಬಟ್ಟೆ ಎಲ್ಲ ನೋಡ್ತಾ ಇರ್ಬೋದು, ದಿವಾನ ಮೇಲೆ ಹಾಕಿದ್ದೀನಿ, ಅದನ್ನು ತೊಗೊಂಡೋಗಿ ಒಗೆಯೋದಕ್ಕೆ ಹಾಕಬೇಕು. ಫಸ್ಟು ತಿಂಡಿ ತಿನ್ಬಿಡೋಣ, ಹೊಟ್ಟೆ ಹಸ್ದುಬಿಟ್ಟಿತ್ತು ನಮಗೆ. ಆಗಲೇ 11-12 ಗಂಟೆ ಆಗೋಗ್ಬಿಟ್ಟಿತ್ತು ನಾವು ಮಾಡೋಷ್ಟರಲ್ಲಿ, ಮನೆ ಡೀಪ್ ಕ್ಲೀನ್ ಮಾಡೋಷ್ಟರಲ್ಲಿ ಟೈಮೇ ಆಗಿತ್ತು. ನನ್ನ ಮಗ ಹೊಟ್ಟೆ ಹಸಿತಾಯ್ತು ಮಮ್ಮಿ ಅಂತಿದ್ದ, ಹಾಗಾಗಿ ಫಸ್ಟು ಮಾಡಿಬಿಡೋಣ, ತಿಂದ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳು ಮಾಡೋಣ ಅಂದ್ಬಿಟ್ಟು ಈಗ ಮಾಡ್ಕೊಂಡು ತಿಂತಾಯಿದ್ದೀವಿ. ನಾನು ನನ್ನ ಮಗ ಇಬ್ಬರೂ ಟಿವಿ ನೋಡ್ಕೊಂಡು ತಿಂತಾಯಿದ್ದೀವಿ. ನನ್ನ ಮಗ ಇದ್ದರೆ ಮನೇಲಿ ಬರೀ ಫಿಲಮ್ಗಳು ನೋಡ್ತಾ ಇರ್ತಾನೆ. ಅದು ಹೀರೋಗಳು ಹೀರೋಯಿನ್ಗಳು ಒಬ್ಬರು ಗೊತ್ತಿರಲ್ಲ ನನಗೆ, ಆ ಥರದ ಫಿಲಮ್ಗಳು ನೋಡ್ತಾ ಇರ್ತಾನೆ. ನನಗೆ ಅಂದರೆ ಹಳೆ ಕಾಲದ ಫಿಲಮು, ಹಳೆ ಕಾಲದ ಹೀರೋಯಿನ್ಗಳು ಹೀರೋಗಳು ಎಲ್ಲ ತುಂಬ ಇಷ್ಟ. ಇವನು ಅವುಗಳು ಹಾಕಲ್ಲ, ಜಾಸ್ತಿ ಈಗಿನ ಕಾಲದ್ದು ಹಾಕೊಂಡು ನೋಡ್ತಾ ಇರ್ತಾನೆ. ಒಬ್ಬರೂ ನನಗೆ ಗೊತ್ತಿರಲ್ಲ, ಆ ಹೀರೋಯಿನ್ಗಳು ಹೀರೋಗಳು ಒಬ್ಬರು ಗೊತ್ತಿರಲ್ಲ, ಆ ಥರದ ಫಿಲಮೆಲ್ಲ ಹಾಕೊಂಡು ನೋಡ್ತಾ ಇರ್ತಾನೆ. ಆದ್ರೂ ಒಂಥರ ಚೆನ್ನಾಗೇ ಇರುತ್ತೆ ಫಿಲಮ್ಗಳೆಲ್ಲ. ನನಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಈಗ ತಿಂತಾ ಇದ್ದೀನಲ್ವ, ಇನ್ನೇನು ಮಾಡೋದು, ಬೇಜಾರಾಗುತ್ತೆ ಅಂದ್ಬಿಟ್ಟು ಟಿವಿ ನೋಡ್ಕೊಂಡು ತಿಂತಾಯಿದ್ದೀನಿ. ಹಂಗೂ ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಚೇಂಜ್ ಮಾಡಪ್ಪ, ಚೆನ್ನಾಗಿಲ್ಲ ಚೇಂಜ್ ಮಾಡು ಅಂತ ಅಂದ್ಬಿಟ್ಟು. ಅವ್ನು ಚೇಂಜ್ ಮಾಡಲೇ ಇಲ್ಲ. ಇಲ್ಲ ಮಮ್ಮಿ ನಿನಗೆ ಗೊತ್ತಾಗಲ್ಲ, ಇದೆಲ್ಲ ಚೆನ್ನಾಗೈತೆ, ನೋಡ್ತಾಯಿದ್ರೆ ನಿಂಗೆ ಅರ್ಥ ಆಗುತ್ತೆ ನೋಡು ಅಂತ ಅಂದ್ಬಿಟ್ಟು ಅದನ್ನೇ ಹಾಕಿದ್ದೆ. ಹಂಗೆ ನೋಡಿಕೊಂಡು ನಾನು ಊಟ ಮಾಡಿಕೊಂಡು ಕೂತಿದ್ದು ನಾನು ನನ್ನ ಮಗ. ಆಮೇಲೆ ಹೋಗಿ ಬಟ್ಟೆ ಎಲ್ಲ ಮೇಲಕ್ಕೆ ಮಿಷಿನ್ಗೆ ಹಾಕ್ಬಿಟ್ಟು ಬಂದು ಈಗ ಬೆಡ್ ಕವರ್ಗಳು ಈಚೆ ಅಷ್ಟೇ ಚೇಂಜ್ ಮಾಡಿದ್ದೆ, ರೂಮಲ್ಲಿ ಚೇಂಜ್ ಮಾಡಿರಲಿಲ್ಲ. ಇವಾಗ ರೂಮಲ್ಲಿ ಚೇಂಜ್ ಮಾಡ್ತಾಯಿದ್ದೀನಿ. ಇದು ಹೊಸದು ಬೆಡ್ ಕವರು ಎತ್ತಿಟ್ಬಿಟ್ಟಿದ್ದೆ, ಹಾಕಿರಲಿಲ್ಲ, ತೊಗೊಂಡು ಜಾಸ್ತಿ ದಿನ ಆಗಿತ್ತು. ಯಾಕಂದರೆ ಎಲ್ಲ ಗಲೀಜು ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಕಿರಲಿಲ್ಲ. ಇವಾಗ ಹಾಕಲೇಬೇಕಾದ ಪರಿಸ್ಥಿತಿ ಬಂತು. ಯಾಕಂದರೆ ಅದು ಬೆಡ್ಶೀಟ್ ಹಾಕಿದ್ವಲ್ಲ ನಾವು, ಅದು ಯಾವಾಗಲೂ ಒಗೆಯೋಕ್ಕಾಗ್ತಿಲ್ಲ, ಮಿಷಿನ್ಗೆ ಹಾಕ್ಬೇಕು ಯಾವಾಗ್ಲೂ. ಅದು ನನ್ನ ಮಗಳು ಅಲ್ಲಿ ಅದ್ರ ಮೇಲೆ ಕೂತ್ಕೊಳ್ಳೋದು, ಓದ್ಕೊಳ್ಳೋದು, ಬರ್ಕೊಳ್ಳೋದು, ಮತ್ತು ಎಲ್ಲ ಪೆನ್ಸಿಲು ಶಾರ್ಪ್ ಮಾಡೋದು ಅದೆಲ್ಲ ಮಾಡಿರ್ತಾಳೆ, ಎಲ್ಲ ಗಲೀಜಾಗ್ತಾ ಇರುತ್ತೆ. ಅದು ದಪ್ಪ ಬೆಡ್ಶೀಟ್ ಬೇರೆ ಅಲ್ವಾ, ಸರಿಯಾಗಿ ಒಗೆಯೋಕ್ಕಾಗಲ್ಲ, ಮಿಷಿನ್ಗೆ ಹಾಕೋದಕ್ಕಾಗಲ್ಲ ಯಾವಾಗ್ಲೂ ಅಂತ ಅನ್ನೋದಕ್ಕೋಸ್ಕರ. ಈ ತೆಳ್ಳಗಿರೋದಾದರೆ ಯಾವಾಗ ಬೇಕಾದ್ರೂ ಹಾಕ್ಕೋಬೋದು, ಮಿಷಿನು ಹಾಳಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಆ ತೆಳ್ಳಗಿರೋದು ಹಾಕ್ಬಿಡೋಣ, ಸುಮ್ಮನೆ ತಂದಿಟ್ಕೊಂಡು ಯಾಕೆ ಪೂಜೆ ಮಾಡಬೇಕಲ್ವ, ಒಳಗಡೆ ಇಟ್ಕೊಂಡು ಏನು ಮಾಡೋದು, ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕಿದೆ. ಹಾಗೆಯೇ ದಿವಾನ ಮೇಲೆ ಕವರ್ಗಳು ಕೂಡ ತಂದಿದ್ದೆ ಅಲ್ವ ಹೊಸದು, ನಾನು ಅವತ್ತು ವೀಡಿಯೋ ಮಾಡ್ಕೊಂಡಾಗ ವೀಡಿಯೋದಲ್ಲಿ ತೋರಿಸಿದ್ದೆ. ಅಂದರೆ ಒಂದೊಂದೇ ಐಟಮ್ ತೋರಿಸಿರ್ಲಿಲ್ಲ ನಾನು.
ಪೂರ್ತಿಯಾಗಿ ನಾನು ಒಟ್ಟಿಗೆ ತೋರಿಸಿದ್ದೆ ಐಟಮ್ಮು, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಬೆಡ್ ಕವರ್ಗಳು ನಾನು ಡಿಮಾರ್ಟ್ಗೆ ಹೋಗಿದ್ದಾಗ ತಂದಿದ್ದು. ಇದು ಮಾತ್ರ ಮೊದಲೇ ತೊಗೊಂಡು ಎತ್ತಿಟ್ಟಿದ್ದೆ ನಾನು, ಹಾಕೋಣ ಅಂದ್ಬಿಟ್ಟು. ಇದು ಸಿಂಗಲ್ ಕಟ್ಟು ಬೆಡ್ ಆಗಿರೋದ್ರಿಂದ ಆ ಕಡೆ ಈ ಕಡೆ ಜಾರ್ತಾ ಇರುತ್ತೆ, ಅದನ್ನು ಸರಿ ಮಾಡ್ತಾ ಇರಬೇಕು ಅವಾಗ ಅವಾಗ. ಅದಕ್ಕೆ ಈ ಬೆಡ್ಶೀಟ್ ಹಾಕಿದ್ರೆ ಸರಿಯಾಗಿ ನಿಲ್ಲಲ್ಲ ಅದ್ರ ಮೇಲೆ ಅನ್ನೋದಕ್ಕೋಸ್ಕರ ಹಾಕಿರಲಿಲ್ಲ, ಅದೊಂದು ಕಾರಣ ಇದೆ. ಹಾಗಾಗಿ ಇವಾಗ ನೋಡೋಣ ಹೆಂಗಾದ್ರೆ ಹಂಗಾಗಲಿ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ, ಹೊಸದು ಎತ್ತಿಟ್ಕೊಂಡು ಏನು ಮಾಡೋದು ಅಂತ. ಈಗ ಡಿಮಾರ್ಟಿಗೆ ಹೋಗಿ ಐಟಮ್ ಎಲ್ಲ ತಂದಿದ್ವಲ್ಲ, ಅದು ನಮ್ಮ ಮನೆಯವ್ರು ಅರ್ಧಂಬರ್ಧ ಎತ್ತಿಟ್ಟಿದ್ರು. ನಾನು ಎತ್ತಿಡೋಕ್ಕೂ ಬಿಡಲ್ಲ, ಇಲ್ಲ ನಮ್ಮ ಮನೆಯವರು ಎತ್ತಿಡಲ್ಲ. ಅರ್ಧಂಬರ್ಧ ಎತ್ತಿಟ್ಬಿಟ್ಟು ನಮ್ಮ ಮನೆಯವ್ರು ಮೇಲೋಗಿ ನಾನು ರೆಸ್ಟ್ ಮಾಡ್ತೀನಿ ಅಂತ ಹೊರಟೋದ್ರು. ಅದನ್ನು ಹಂಗೆ ಇತ್ತು, ಡಬ್ಬಕ್ಕೆ ತುಂಬಿಟ್ಟಿದ್ದೆ. ಈಗ ಅದನ್ನು ಕೂಡ ಈಗ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ಈಗ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತಲ್ವ, ನಾವು ತಿಂಗ್ಳಿಗೆ ಅಷ್ಟೇ ತರೋದು ಡ್ರೈ ಫ್ರೂಟ್ಸ್ ಎಲ್ಲ. ಯಾಕಂದರೆ ಜಾಸ್ತಿ ತಂದಿಟ್ಕೊಂಡ್ರೆ ಹುಳ ಆಗಿಬಿಡುತ್ತೆ ಅಂತ ಅನ್ನೋದಕ್ಕೋಸ್ಕರ, ಗಟ್ಟಿ ಆಗಿಬಿಡುತ್ತೆ, ಜಾಸ್ತಿ ದಿನ ಆದರೂ ತಿನ್ನೋದಕ್ಕಾಗಲ್ಲ. ಫ್ರಿಡ್ಜಲ್ಲಿ ಇಟ್ಟರೆ ಗಟ್ಟಿ ಆಗುತ್ತೆ ದ್ರಾಕ್ಷಿ ಎಲ್ಲ. ಹಾಗಾಗಿ ನಾವು ಜಾಸ್ತಿ ತರೋದಿಲ್ಲ, ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟೇ ತೊಗೊಳ್ತೀವಿ. ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಡಲೇಬೇಕು ನನ್ನ ಮಗಳಿಗೆ, ಸ್ಕೂಲಲ್ಲಿ ಹಾಕಿ ಕಳಿಸ್ಲೇಬೇಕು. ಹಾಗಾಗಿ ಇದು ನೈಟು ಇವಾಗ ನಾನು ಎಲ್ಲ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ ಅಡುಗೆ ಮನೆಯದೆಲ್ಲ. ಈಚೆದೆಲ್ಲ ಬೆಳಗ್ಗೆ ಮಾಡಿಕೊಂಡೆ, ಬೆಳಗಿಂದ ಮಧ್ಯಾಹ್ನವರೆಗೂ 4 ಗಂಟೆವರೆಗೂ ಮಾಡಿಕೊಂಡೆ. ಮಧ್ಯಾಹ್ನ ಆದರೂ ಮಾಡಿಕೊಂಡೇ ಸ್ವಲ್ಪ ಹೊತ್ತು ರೆಸ್ಟು ಕೂಡ ಮಾಡಿದ್ದೆ. ಇವಾಗ ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಕ್ಯಾಬಿನೆಟ್ಗಳೆಲ್ಲ ಜಾಸ್ತಿ ಗಲೀಜಾಗ್ಬಿಟ್ಟಿತ್ತು, ಅದನ್ನು ನೀಟಾಗಿ ಸೋಪಾಗಿ ಉಜ್ಕೊಂಡು ಹಂಗೆ ಬಟ್ಟೆಲಿ ಒರೆಸ್ಕೊಂಬಿಡ್ತಾ ಇದ್ದೀನಿ. ತೊಳೆಯೋಕ್ಕೇನು ಹೋಗ್ತಿಲ್ಲ, ಸೋಪ್ ಹಾಕಿ ಉಜ್ಕೊಂಡು ನೀಟಾಗಿ ಇಮಿಡಿಯೇಟ್ಲಿ ಹಂಗೆ ಬಟ್ಟೆಲಿ ಒರೆಸ್ಕೊಂಬಿಡ್ತಾ ಇದ್ದೀನಿ. ಆಮೇಲೆ ಬಟ್ಟೆ ಜಾರಿಸ್ಕೊಂಡು ಇನ್ನೊಂದು ಸಲ ಒರೆಸ್ಕೊಂಬಿಟ್ರೆ ನೀಟಾಗುತ್ತೆ. ಜಾಸ್ತಿ ಉಜ್ಜೋದಕ್ಕೂ ಹೋಗ್ಬಾರ್ದು ಈ ಕಬಾರ್ಡ್ಗಳೆಲ್ಲ, ಯಾಕಂದರೆ ಇದು ಶೋಗೆ ಮಾಡಿಸಿರೋದು ಇದೆಲ್ಲ. ಹಾಗಾಗಿ ಹಲಗೆಗಳೆಲ್ಲ ಒಂಥರ ರಫ್ ರಫ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ಉಜ್ಜುತ್ತಾ ಇಲ್ಲ. ಬರೀ ಜಿಡ್ಡು ಹೋಗಂಗೆ ಮಾತ್ರ ಉಜ್ಜಿಬಿಟ್ಟು ಬಟ್ಟೆಲ್ಲ ಅದೇ ಥರ ನೀಟಾಗಿ ಒರೆಸ್ಕೊಂಬಿಡ್ತಾ ಇದ್ದೀನಿ. ಈಗ ಅದು ಲೀಫ್ ತಂದಿದ್ದೆ ಅಂತ ಹೇಳಿದ್ನಲ್ವ, ಅಂದರೆ ಮನಿ ಪ್ಲಾಂಟು ಲೀಫು, ಅದನ್ನು ಅಲ್ಲಿ ಫಿಕ್ಸ್ ಮಾಡಿದ್ದೀನಿ ಈ ಕಡೆಗೆ. ಅದನ್ನು ಸರಿಯಾಗಿ ವಿಡಿಯೋ ಮಾಡ್ಕೊಂಡಿಲ್ಲ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಕೆಳಗಡೆ ಫಿಕ್ಸ್ ಮಾಡ್ಕೊಬೇಕದು, ಯಾಕಂದರೆ ಇಲ್ಲಿ ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ಅಡುಗೆ ಮನೆ ಅಡುಗೆ ಮಾಡ್ತಾ ಇರ್ತೀನಲ್ವ ಅಡುಗೆ ಮನೇಲಿ ಯಾವಾಗ್ಲೂ, ಆವಾಗ ಇಲ್ಲಿ ಕ್ಯಾಮ್ರಾ ಇಟ್ಟರೆ ಅದು ಕ್ಯಾಮ್ರಾಗೆ ಸರಿಯಾಗಿ ಕಾಣಲ್ಲ. ಅದು ಕ್ಯಾಮ್ರಾ ಕಂಡ್ರೆ ಚೆನ್ನಾಗಿ ಬರುತ್ತೆ ವಿಡಿಯೋ ಅನ್ನೋದಕ್ಕೋಸ್ಕರ ಅದನ್ನು ತಂದು ಅಲ್ಲಿ ಫಿಕ್ಸ್ ಮಾಡಿದೆ. ಅಲ್ಲಿ ಎಡ್ಜಿತ್ತಲ್ವ, ಎಡ್ಜ್ ಮೇಲೆ ಫಿಕ್ಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಎಡ್ಜ್ ಮೇಲೆ ಹಾಕಿದ್ದೀನಿ. ಈಗ ಅದನ್ನು ತೆಗೆದು ಸ್ವಲ್ಪ ಕೆಳಗಡೆನೂ ಕೂಡ ಹಾಕ್ಕೊಬೇಕು, ಯಾಕಂದರೆ ಮೇಲೆ ಕ್ಯಾಮ್ರಾ ಕಾಣಿಸ್ತಾ ಇಲ್ಲ. ಹಾಗೆ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ಕ್ಯಾಬಿನೆಟ್ ಎಲ್ಲ ಸ್ವಲ್ಪ ಉಜ್ಕೊಳ್ಬೇಕಾದ್ರೆ ಸಕ್ಕರೆ ಬಾಕ್ಸು ಏನಿತ್ತು, ಶುಗರ್ ಬಾಕ್ಸು, ಅದನ್ನು ತೆಗೆದು ಕೆಳಗಡೆ ಇಡೋಕ್ಕೋಗಿ ಅದನ್ನು ಬೀಳಿಸ್ದೆ ನಾನು ಕೈಯಿಂದ, ಅದೆಲ್ಲ ಚೆಲ್ಲೋಯ್ತು. ಇವಾಗ ಅದನ್ನೆಲ್ಲ ಡಬಲ್ ಡಬಲ್ ಕೆಲಸ ಆಯಿತು, ಎತ್ತಿಟ್ಟು ಇವಾಗ ಅದನ್ನು ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಮತ್ತೆ ಮಾರನೇ ದಿನ ನಾವು ಊರಿಗೆ ಹೋಗಬೇಕಿತ್ತು. ಸ್ವಲ್ಪ ತಿಂಡಿ ಮಾಡಿ ಮಕ್ಕಳನ್ನೆಲ್ಲ ಕಳಿಸಿ ಊರಿಗೆ ಹೋಗ್ಬಿಟ್ಟು ಬಂದು ಆ ಕಡೆಯಿಂದ ಬರಬೇಕಾದ್ರೆ ಹಂಗೆ ಮತ್ತೆ ಡಿಮಾರ್ಟ್ಗೆ ಹೋಗಿದ್ವಿ. ಏನಕ್ಕಪ್ಪ ಅಂತಂದರೆ.
ಕೆಲವೊಂದು ಐಟಮ್ ಎಲ್ಲ ತರೋದನ್ನು ಮಿಸ್ ಮಾಡಿದ್ವಿ. ಹಾಗಾಗಿ ಮತ್ತೆ ಡಿಮಾರ್ಟಿಗೆ ಹೋಗಿ ಒಂದು 8-10 ಐಟಮ್ ಇತ್ತು ಅಷ್ಟೇ ಮಿಸ್ ಮಾಡಿದ್ದಿದ್ದು. ಅದನ್ನು ತೊಗೊಂಬರೋಣ ಅಂತ ಅಂದ್ಬಿಟ್ಟು ಮತ್ತೆ ಡಿಮಾರ್ಟ್ಗೆ ಹೋದ್ವಿ. ಅಲ್ಲಿ ಹೋದಾಗ ಜೇನುತುಪ್ಪ ತಂದಿದ್ದೆ. ನನ್ನ ಮಗನಿಗೆ ಬೆಳಗ್ಗೆ ಟೈಮು ಬಿಸಿನೀರಿಗೆ ಹಾಕ್ಕೊಡ್ಬೇಕಂತೆ, ಹಾಗಾಗಿ ಅವನಿಗೆ ಜೇನುತುಪ್ಪ ಕೊಡೋಣ ಅಂದ್ಬಿಟ್ಟು ಆ ಜೇನುತುಪ್ಪ ತಂದೆ. ಅದನ್ನು ಇಲ್ಲಿ ಬಾಟ್ಲಿಗೆ ಹಾಕಿ ಇಟ್ಕೊತಾ ಇದ್ದೀನಿ. ಇದನ್ನು ಏನು ಬುಕ್ ಮಾಡಿದ್ದೆ ನಾನು, ಮೀಶೋದಲ್ಲಿ ಬುಕ್ ಮಾಡಿದ್ನಲ್ವ, ಅದಕ್ಕೆ ಹಾಕಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಸ್ಪೂನೆಲ್ಲ ಚೆನ್ನಾಗಿದೆ, ಆ ಸ್ಪೂನಲ್ಲಿ ಎತ್ತಾಕೊಂಡು ನೀಟಾಗಿ ಇಟ್ಕೊಳ್ಬೋದು ಅಂತ ಅನ್ನೋದಕ್ಕೋಸ್ಕರ ನಾನು ಅದಕ್ಕೆ ಹಾಕಿ ಇಟ್ಕೊತಾ ಇದ್ದೀನಿ. ಆ ಬಾಟ್ಲೇನು ಬಿಸಾಕೋದಕ್ಕೆ ಹೋಗಲ್ಲ, ಅದು ಗಾಜಿನ ಬಾಟ್ಲಾಗಿರೋದ್ರಿಂದ ಏನಾದರೂ ಸ್ಟೋರ್ ಮಾಡಿ ಇಟ್ಕೊಬೋದು ಅಂತ ಅದನ್ನು ಹಂಗೆ ಇಟ್ಕೊಂಡೆ. ಮತ್ತು ಮಾರ್ಟ್ಗೆ ಹೋಗಿದಾಗ ಮ್ಯಾಗಿ ಎಲ್ಲ ತಂದಿದ್ವಿ. ಇವಾಗ ನನ್ನ ಮಗ 5 ಗಂಟೆ ಆಗಿದೆ. ಸ್ಕೂಲಿಂದ ಬಂದಮೇಲೆ ಮಮ್ಮಿ ಮ್ಯಾಗಿ ತಂದಿದ್ದೀರಾ, ನನಗೆ ಇವಾಗ ಮ್ಯಾಗಿ ಮಾಡಿಕೊಡು ಅಂತಂದ. ಅರ್ಜೆಂಟಾಗಿ ಮ್ಯಾಗಿ ಮಾಡಿದ್ದಾಯ್ತು ಇವಾಗ ಇದನ್ನು. ಯಾಕಂದರೆ ಟ್ಯೂಷನಿಗೆ ಟೈಮ್ ಆಗಿಬಿಟ್ಟಿದೆ. ಅವ್ನ ಕೈಕಾಲು ಮುಖ ತೊಳೆದು ರೆಡಿ ಆಗೋಷ್ಟರಲ್ಲೇ ಅರ್ಧ ಅವರು ಆಗೋಗ್ಬಿಡುತ್ತೆ, ಟೈಮ್ ಆಗುತ್ತೆ. ಬೇಡ ಸಾಯಂಕಾಲ ಮಾಡ್ಕೊಡ್ತೀನಿ, ಇರೋ ತಿಂದ್ಬಿಟ್ಟು ಹೋಗಪ್ಪ ಅಂದಿದ್ದು ಕೇಳಲಿಲ್ಲ ಅವನು. ಇಲ್ಲ ನನಗೆ ಬೇಕೇ ಬೇಕು ಅಂದ, ಅದನ್ನು ಮಾಡಿಕೊಟ್ಟಿದ್ದಾಯಿತು. ಮಾಡೋಷ್ಟರಲ್ಲೇ ಅರ್ಧ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಹಾಗೇನೆ ನಾವು ಊರಿಗೆ ಹೋಗೋಕೆ ಮೊದಲು ನಾವು ಪೇಟೆಗೆ ಬೇರೆ ಹೋಗಿದ್ವಿ. ಯಾಕಂದರೆ ಸ್ವಲ್ಪ ತರಕಾರಿ ಇರಲಿಲ್ಲ, ತರಕಾರಿನೂ ತೊಗೊಂಬರೋಣ, ಹಸಿ ಬಟಾಣಿ ಬೀನ್ಸು ಅದೆಲ್ಲ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿತ್ತು. ತೊಗೊಂಬರೋಣ ಹಂಗೇನೆ ತಂದಿಟ್ಬಿಟ್ಟು ಆಮೇಲೆ ಹೋಗೋಣ ಊರಿಗೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅದನ್ನು ತಂದಿಟ್ಬಿಟ್ಟು ಆಮೇಲೆ ನಾವು ಊರಿಗೆ ಹೋಗಿದ್ದು. ಈಗ ನನ್ನ ಮಗನಿಗೆ ಮ್ಯಾಗಿ ಮಾಡಿ ಕಳಿಸಿ, ಇವಾಗ ಮ್ಯಾಗಿ ಏನು ಸಿಂಪಲಾಗಿ ಮಾಡ್ಬೋದು, ಆಯ್ತಾ, 5 ನಿಮಿಷಕ್ಕೆ ಆಗುತ್ತೆ. ನಿಮಗೂ ಗೊತ್ತು ಯಾವ ರೀತಿ ಮಾಡೋದು ಅಂತ, ಅದನ್ನು ತೋರಿಸೋ ಅವಶ್ಯಕತೆ ಏನಿಲ್ಲ. ಆದರೂ ಇಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದೆರಡು ಬೀನ್ಸು ಮತ್ತು ಹಸಿ ಬಟಾಣಿ, ಆಮೇಲೆ ಹಸಿ ಬಟಾಣಿ ಹಾಕಲಿಲ್ಲ, ಬೇಯೋದಿಲ್ಲ ಬೇಗ ಅಂತ ಅಂದ್ಬಿಟ್ಟು ಕ್ಯಾರೆಟು ಬೀನ್ಸು ಎರಡೇ ಹಾಕಿರೋದು. ಒಗ್ಗರಣೆ ಹಾಕಿ ಈರುಳ್ಳಿ ಕರಿಬೇವು ಮತ್ತು ಸಾಸಿವೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಬಿಟ್ಟು ನೀರು ಹಾಕಿ ಕುದಿಸ್ಬಿಟ್ಟು ಆ ಕುದ್ದಿರೋ ನೀರಿಗೆ ಮ್ಯಾಗಿ ಹಾಕೋದಷ್ಟೇನೆ. ಯಾಕಂದರೆ ಆದಷ್ಟು ಡ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೀರು ಬೇರೆ ಜಾಸ್ತಿ ಹಾಕ್ಬಿಟ್ಟೆ ನಾನು, ಮಮ್ಮಿ ಜಾಸ್ತಿ ಆಗೋಯ್ತು ನೀರು ಅಂದ ನನ್ನ ಮಗ. ಅದು ಬರ್ತಾ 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 ಬೇಯ್ತಾ ಗಟ್ಟಿ ಆಯಿತು. ಆದ್ರೂ ಸ್ವಲ್ಪ ಟೇಸ್ಟ್ ಎಲ್ಲ ಹೊರ್ಟೋಗಿತ್ತು ನೀರು ಜಾಸ್ತಿ ಆಗಿರೋದ್ರಿಂದ. ಹಾಗಾಗಿ ಈಗ ನೀರು ಕುದೀತಾ ಇದೆ. ಈಗ ಮ್ಯಾಗಿ ಎಲ್ಲ ಹಾಕ್ಕೊಳ್ಳೋಣ ಈಗ ಒಂದೊಂದಾಗಿ. ಅಂದರೆ 2 ಪಾಕೆಟ್ ಅಷ್ಟೇ ಹಾಕ್ತಾಯಿದ್ದೀನಿ ನಾನು, ಇಲ್ಲಿ ಜಾಸ್ತಿ ಏನು ಹಾಕ್ತಾಯಿಲ್ಲ. ಮಾಡಿದೆಲ್ಲ ಆದಮೇಲೆ ಅವನಿಗೂ ಹಾಕ್ಕೊಟ್ಟು ನಾನು ಸ್ವಲ್ಪ ತಿಂದೆ, ಮತ್ತು ನಮ್ಮ ಮನೆಯವರು ಸ್ವಲ್ಪ ತಿಂದರು. ಮಧ್ಯಾಹ್ನ ನಾವು ಕೂಡ ಊಟ ಮಾಡಿರಲಿಲ್ಲ, ನಾನು ನಮ್ಮ ಮನೆಯವರು. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಊಟ ಮಾಡಬೇಕಂತಲೇ ಅನ್ನಿಸ್ತಾ ಇಲ್ಲ, ಹೊಟ್ಟೆನೂ ಹಶ್ವಾಗಲ್ಲ. ಊರಿಗೆ ಹೋಗ್ಬಿಟ್ರಂತೂ ಅದರಲ್ಲೂ ಹೊಟ್ಟೆನೇ ಹಶ್ವಾಗಲ್ಲ, ಓಡಾಡೋದ್ರಲ್ಲೇ ಟೈಮ್ ಪಾಸ್ ಆಗೋಗ್ಬಿಡುತ್ತಲ್ವ, ಹಾಗಾಗಿ ತಿನ್ನಬೇಕಂತ ಅನ್ಸಲ್ಲ. ನಮ್ಮ ಮನೆಯವರು ಊಟ ಐತೆ ತಿನ್ನು ಅಂತಂದ್ರೂ ಅವರು ಕೂಡ ತಿನ್ನಲ್ಲ, ಹಂಗೆ ಮಾಡ್ತಾರೆ ಈ ನಡುವೆ. ನನಗೂ ಕೂಡ ಹೊಟ್ಟೆನೇ ಹಶ್ವಾಗಲ್ಲ, ತಿನ್ನಬೇಕು ಅಂತಲೇ ಅನಿಸಲ್ಲ. ಹಾಗಾಗಿ ಮಧ್ಯಾಹ್ನ ತಿಂದಿರಲಿಲ್ಲ. ನಾವು ಕೂಡ ಅದರಲ್ಲೇ ಸ್ವಲ್ಪ ಸ್ವಲ್ಪ ಮ್ಯಾಗಿ ತಿಂದು. ನನ್ನ ಮಗಳು ಬರೋದು 7 ಗಂಟೆ 7:30 ಆಗುತ್ತೆ. ಅಷ್ಟರಲ್ಲಿ ಅಡುಗೆ ಕೂಡ ಮಾಡಬೇಕು. ನಾನು ಇನ್ನೂ ದೇವ್ರ ಮನೆ ಬೇರೆ ಕ್ಲೀನ್ ಮಾಡಬೇಕು. ಹಂಗಾಗಿ ದೇವ್ರ ಮನೆ ಮಾಡೋದಕ್ಕೆ ಟೈಮೇ ಆಗೋಗ್ಬಿಡ್ತು. ಆಮೇಲೆ ಇಲ್ಲಿ ತರಕಾರಿಗಳೆಲ್ಲ ಇತ್ತಲ್ವ, ಅದನ್ನೆಲ್ಲ ಎತ್ತಿಟ್ಕೊಂಡು ಮತ್ತು ತಂದಿರೋ ಐಟಮ್ಗಳೆಲ್ಲ ಎತ್ತಿಟ್ಕೊಂಡು ಟೈಮೇ ಆಗೋಯಿತು. ಆಮೇಲೆ ರಾತ್ರಿ ನಾನು ವಾಶ್ರೂಮ್ ಎಲ್ಲ ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ವಾಶ್ರೂಮ್ ಉಜ್ಬಿಟ್ಟು ಆಮೇಲೆ ಸ್ನಾನ ಮಾಡಬೇಕಲ್ವ, ಅಂದರೆ ಟಾಯ್ಲೆಟೆಲ್ಲ ಏನೂ ಉಜ್ಜಲಿಲ್ಲ, ಬರೀ ಟೈಲ್ಸು ವಾಶ್ರೂಮ್ ಟೈಲ್ಸ್ ಮಾತ್ರ, ನೆಲ ಮಾತ್ರ ಉಜ್ಕೊಂಡಿದ್ದಷ್ಟೇನೆ.
ಮತ್ತು ತಲೆಗೆ ಸ್ನಾನ ಮಾಡಬೇಕಾದ್ರೆ ಟಾಯ್ಲೆಟೆಲ್ಲ ಉಜ್ಕೊಳ್ಳೋದಾಗುತ್ತೆ ಅಂದ್ಬಿಟ್ಟು ಬರೀ ಅಷ್ಟು ಮಾತ್ರ ಉಜ್ಕೊಂಡೆ. ಆಮೇಲೆ ಬಕೆಟು ಮತ್ತು ಟಬ್, ಇದು ಏನಂತಾರೆ ಜಗ್ಗು ಅದೆಲ್ಲ ಉಜ್ಕೊಂಡೆ ರಾತ್ರಿಯೇ. ಅಲ್ಲಿಂದ ಉಜ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ನಮ್ಮ ಮನೆಯವರು ಪಪ್ಪ ಇಲ್ಲಿ ಸಾಂಬಾರು ಮಾಡಿಬಿಟ್ಟು ಬಟಾಣಿ ಕಾಳು ಸುಲಿದಿಟ್ಟಿದ್ದೆ. ಅದೇ ಗ್ಯಾಪಲ್ಲೇ ನಾನು ಒಂದು ಸ್ವಲ್ಪ ಅದನ್ನು ಡ್ರೈ ಮಾಡೋಣ, ಒಂದು ಸ್ವಲ್ಪ ಫ್ರೈ ಥರ ಮಾಡ್ಕೊಳ್ಳೋಣ ತರಕಾರಿ ಎಲ್ಲ ಹಾಕಿ ಅಂತ ಅಂದ್ಬಿಟ್ಟು, ಮುದ್ದೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿಬಿಟ್ಟಿದ್ದಾರೆ ನಮ್ಮ ಮನೆಯವರು. ಹುಳಿ ಸಾಂಬಾರು ತಿನ್ನೋಕ್ಕೆ ಆಗ್ತಿಲ್ಲ, ಯಾಕಂದರೆ ಬಟಾಣಿ ಹಸಿ ಬಟಾಣಿಲಿ ಹುಳಿ ಸಾಂಬಾರು ತಿನ್ನೋಕ್ಕಾಗಲ್ಲ. ಹಾಗಾಗಿ ನನಗೆ ತಿನ್ನೋದಕ್ಕೆ ಆಗಲಿಲ್ಲ. ಆದರೂ ಇನ್ನೇನು ಮಾಡೋದು, ಬರೋಷ್ಟ್ರಲ್ಲಿ ಮಾಡಿದರು, ಅದನ್ನೇ ಒಂಚೂರು ತಿಂದ್ಕೊಂಡು ಮಲ್ಕೊಂಡ್ವಿ. ಈಗ ನಾನು ಅದೇ ಏನೇನು ತಂದಿದ್ವಿ ಡಿ ಮಾರ್ಟ್ಗೆ ಹೋಗಿ ಅಂತ ಅಂದ್ಬಿಟ್ಟು ಐಟಮ್ ಎಲ್ಲ ತೋರಿಸ್ತಾ ಇದ್ದೀನಿ ಈಗ. ನೋಡಿ, ಇದು ಏನಂತಾರೆ ಅದಕ್ಕೆ, ಚಿಲ್ಲಿ ಫ್ಲೇಕ್ಸ್ ಅಂತಾರೆ. ಆಮೇಲೆ ವ್ಯಾಸ್ಲಿನ್ ಇರಲಿಲ್ಲ, ವ್ಯಾಸ್ಲಿನ್ ಖಾಲಿಯಾಗಿತ್ತು. ಗರಂ ಮಸಾಲ ಇಲ್ಲಿ ಚಿಕ್ಕ ಪಾಕೆಟ್ ತಂದುಬಿಟ್ಟಿದ್ರು ನಮ್ಮ ಮನೆಯವರು, ಮತ್ತು ಅಗಲಗಲ ತರೋಕ್ಕಾಗಲ್ಲ ಅಂದ್ಬಿಟ್ಟು ಈಗ ದೊಡ್ಡ ಪಾಕೆಟ್ ಒಂದು ಹಾಕ್ಕೊಂಬಂದೆ. ಆಮೇಲೆ ಪಾಪ್ಕಾರ್ನು ಕೂಡ ಅಷ್ಟೇ, ಅದು ಕೂಡ ತೊಗೊಂಬಂದೆ, ಮನೇಲೇ ಮಾಡ್ಕೊಳ್ಳೋಣ ನಾವು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅಲ್ಲೂ ಕೂಡ ಕೊಡಿಸಿದ್ರು ಪಾಪ್ಕಾರ್ನ್, ಅದು ಸ್ವೀಟ್ ಕೊಟ್ಬಿಟ್ಟಿದ್ರು, ತಿನ್ನೋದಕ್ಕೆ ಆಗಿಲ್ಲ ನನಗೆ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ತಿಂದರು, ಸ್ವೀಟ್ ಇದ್ದರೂ ಚೆನ್ನಾಗಿದೆ ಮಮ್ಮಿ ಅಂದ್ಬಿಟ್ಟು. ನಾನು ತಿನ್ನೋದಕ್ಕಾಗಲ್ಲ. ಅಂದರೆ ಅಲ್ಲಿ ನಾನು ಐಸ್ ಕ್ರೀಮ್ ತೊಗೊಂಡಿದ್ದೆ, ಯಾಕಂದರೆ ನನಗೆ ಸ್ವಲ್ಪ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ ಜಾಸ್ತಿ. ಕೋಲ್ಡ್ ಟೈಮ್ ಬಂದ್ರೂ ಅಷ್ಟೇ ನಾನು ತಿಂತಾನೆ ಇರ್ತೀನಿ. ಇವಾಗ ಏನೂ ಆಗಲ್ಲ, ಕೋಲ್ಡೆಲ್ಲ ಏನೂ ಆಗಲ್ಲ ನನಗೆ, ಹಾಗಾಗಿ ತಿಂತಾ ಇರ್ತೀನಿ ನಾನು ಐಸ್ ಕ್ರೀಮು. ಸಿಕ್ಕಾಪಟ್ಟೆ ಇಷ್ಟ ಐಸ್ ಕ್ರೀಮ್ ಅಂದರೆ. ಅಲ್ಲಿ ಸ್ವೀಟ್ ಹಾಕಿರಲ್ಲ ಸ್ವಲ್ಪ, ನನಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ. ಡಿಮಾರ್ಟಲ್ಲಿ ಸ್ವೀಟ್ ಹಾಕಿರಲ್ಲ, ಆದರೂ ತೊಗೊಳ್ತೀನಿ ನಾನು. ಇಲ್ಲಿ ನೋಡಿ ಐಟಮ್ ಎಲ್ಲ ತಂದಿದ್ವಲ್ಲ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ತಂದಿದ್ದೀನಿ. ಅಂದರೆ ಎಮರ್ಜೆನ್ಸಿಗೆ ಇರಲಿ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.